ಸ್ಟೋರಿ ಚೆನ್ನಾಗಿದೆ.
ಸ್ಟೋರಿ ಚೆನ್ನಾಗಿದೆ. ಏನೋ ಆ್ಯಕ್ಟಿಂಗ್ ಎಲ್ಲ ಹೇಗಿದೆ ಖುಷಿ ರವಿ ಅವ್ರದ್ದು?
ಹಾಂ, ಎಲ್ಲ ಚೆನ್ನಾಗಿದೆ.
ಓಕೆ, ಏನು ಇಷ್ಟ ಆಯ್ತು ನಿಮಗೆ?
ಲೈಕ್ ಎಲ್ಲ ಸ್ಟೋರಿ ಎಲ್ಲ ಚೆನ್ನಾಗಿದೆ.
ಹೊಸ
ಸಸ್ಪೆನ್ಸ್ ಎಲ್ಲ ಹೇಗೆ ಅನಿಸ್ತು?
ಸಸ್ಪೆನ್ಸ್ ಎಲ್ಲ ಚೆನ್ನಾಗಿತ್ತು, ಲೈಕ್ ಟ್ವಿಸ್ಟ್ ಇತ್ತು, ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್.
ನೋಡ್ಬೋದಲ್ಲ kannada ಜನ?
ಹಾಂ, ನೋಡ್ಬೋದು.
Thank you. How is movie?
How was the movie?
Yeah, the movie was very nice. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ.
How did you feel the suspense?
Suspense actually ಚೆನ್ನಾಗಿದೆ. Ending was kind unexpected, but it was good.
Thank you.
ಇಷ್ಟ ಆಯಿತು?
ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಸಂಪತ್ ಸರ್ ತುಂಬಾ ಸಸ್ಪೆನ್ಸ್ ಆಗಿದೆ, ತುಂಬ ಚೆನ್ನಾಗಿದೆ.
ಸಸ್ಪೆನ್ಸ್ ವೈಸ್ ಎಲ್ಲ ಹೇಗೆ ಇಷ್ಟ ಆಯ್ತು?
Thank you.
Last climax ಅಂತೂ ಸಖತ್. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಇರತ್ತೆ ಅಂತ. ಟ್ವಿಸ್ಟ್, ಸಂಪತ್ ಅವ್ರು ಕೊಟ್ಟಿದ್ದ ಟ್ವಿಸ್ಟ್ ತುಂಬ ಡಿಫ್ರೆಂಟ್ ಆಗಿತ್ತು ಆ್ಯಕ್ಚುಲಿ. ಅದು ಈಗಲೇ ರಿವೀಲ್ ಮಾಡೋದು ಗೊತ್ತಾಗಲ್ಲ, ನೀವೇ ಬಂದು ನೋಡಿದ್ರೆ ಆ್ಯಕ್ಚುಲಿ ಖುಷಿ ಆಗ್ಬೋದೇನೋ. ಬಟ್ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಡ್ರ್ಯಾಗ್ ಅನ್ನಂಗಾಯ್ತು, ಅದು ಬಿಟ್ಟರೆ ಎಲ್ಲನೂ ಸ್ಟೋರಿ ಚೆನ್ನಾಗಿತ್ತು.
ಮ್ಯಾಮ್, ಆ್ಯಕ್ಟಿಂಗ್ ವೈಸ್ ಹೇಗೆ ಅನಿಸ್ತು?
ಆ್ಯಕ್ಟಿಂಗ್ ವೈಸ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಅಷ್ಟೇ, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಖುಷಿ ರವಿ ಮತ್ತು ಸಂಪತ್ ಅವರು, ಪ್ರವೀಣ್ ಅಥರ್ವ ಮತ್ತು ಸುಜಿತ್, ಮಧುಶ್ರೀಕರ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
Thank you.
Gripping story and wonderful acting, wonderful performances. ಸಿನಿಮಾಟೋಗ್ರಫಿನೂ ತುಂಬ ಚೆನ್ನಾಗಿದೆ. ನೈಸ್.
ಸಸ್ಪೆನ್ಸ್ ಎಲ್ಲ ಹೇಗಿದೆ?
ತುಂಬ ಚೆನ್ನಾಗಿದೆ. ಅಂದರೆ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ ಆ ಥರ climax, but very nice. All the best. Thank you. ಹಾಂ, ಸಾಂಗ್ಸ್ ಎಲ್ಲನೂ ತುಂಬ ಚೆನ್ನಾಗಿತ್ತು. Thank you.
Sir, music ತುಂಬ ಚೆನ್ನಾಗಿ ಬಂದಿದೆ. ಫಿಲಿಮ್ ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.
ನಿಮ್ಗೇನು ಇಷ್ಟ ಆಯ್ತು?
ನನಗೆ ಮ್ಯೂಸಿಕ್ ಹೌದು, ಮೆಸೇಜ್ ಇದೆ, ಬಟ್ ಮ್ಯೂಸಿಕ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಸರ್.
ಮೆಸೇಜ್ ಏನಾದ್ರು ಇದೆಯಾ?
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ.
Thank you.
ತುಂಬ ಚೆನ್ನಾಗಿತ್ತು ಅದು. ಆ್ಯಕ್ಟರ್ಸ್ ಅದು ಇಬ್ಬರು ಹಂಗೆ ಕ್ಯಾರೆಕ್ಟರ್ಸ್ ಆಗೇ ಇದ್ದಾರೆ ಸರ್. ಆ್ಯಕ್ಟಿಂಗ್ ಥರನೇ ಕಾಣಿಸ್ತಾ ಇಲ್ಲ. Very nice picture sir. Second half ಚೆನ್ನಾಗಿತ್ತು ಸರ್.
ನಿಮ್ಗೇನು ಇಷ್ಟ ಆಯ್ತು ಸರ್ ಮೂವಿ?
ಅವ್ರದ್ದು ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿತ್ತು ಸರ್.
ಸಸ್ಪೆನ್ಸ್ ವೈಸ್ ಹೇಗೆ?
ಸರ್?
ಸಸ್ಪೆನ್ಸ್ ಹೇಗೆ ಅನಿಸ್ತು ಮೂವಿ?
ಹಾಂ, ಸಸ್ಪೆನ್ಸ್ ತುಂಬ ಚೆನ್ನಾಗಿತ್ತು ಸರ್. ಅದು ಲಾಸ್ಟ್ ಫ್ಯೂ ಸೆಕೆಂಡ್ಸ್ ತುಂಬ ಚೆನ್ನಾಗಿತ್ತು ಅದು. ಓಕೆ.
ರೆಸ್ಪಾನ್ಸ್ ಆಗಿದೆ, ತುಂಬ ಲೈಕ್ ಮಾಡಿದೆ, ಪರವಾಗಿಲ್ಲ, ಚೆನ್ನಾಗಿ.
ಮೂವಿ ತುಂಬ ಚೆನ್ನಾಗಿದೆ. ತುಂಬ ಟ್ವಿಸ್ಟ್ಸ್ ಇದೆ ಆ್ಯಂಡ್ ಅನ್ಎಕ್ಸ್ಪೆಕ್ಟೆಡ್ ಸೀನ್ಸ್ ಇತ್ತು. ಮತ್ತು BGM ತುಂಬ ಚೆನ್ನಾಗಿ ಬಾಲಿವುಡ್ ಥರ ಸ್ಕೋರ್ ಮಾಡಿದ್ದಾರೆ. ಆ್ಯಂಡ್ ಮೋರ್ ಓವರ್ ಎಂಡಲ್ಲಿ we cannot expect ಈ ಥರ ಟ್ವಿಸ್ಟ್ ಇರುತ್ತೆ ಅಂತ ಯಾರೂ ಥಿಂಕೇ ಮಾಡಲ್ಲ. Really, the movie is very nice. ಇದು ಥ್ರಿಲ್.